ಹಾರುಗೇರಿ ವರದಿ. ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಎಲ್ಲಾ ತಾಲೂಕಿನ ಬಿಆರ್ಪಿ ಮತ್ತು ಸಿಆರ್ಪಿಗಳಿಗೆ ಪುನರ್ಚೇತನ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಡಿಎಸ್ಇಆರ್ಟಿ ಬೆಂಗಳೂರು, ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಬೆಳಗಾವಿ ಇವರ ಟಿಇ ಅನುದಾನದಡಿ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಚಿಕ್ಕೋಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಎಲ್ಲಾ ತಾಲೂಕಿನ ಬಿಆರ್ಪಿ ಮತ್ತು ಸಿಆರ್ಪಿಗಳಿಗೆ ಒಂದು ದಿನದ ಪುನರ್ಚೇತನ ಕಾರ್ಯಾಗಾರವನ್ನು ಹಾರುಗೇರಿಯ ಜನತಾ ಶಿಕ್ಷಣ ಸಂಸ್ಥೆಯ ಸಭಾಭವನದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸದರಿ ಕಾರ್ಯಾಗಾರದಲ್ಲಿ ಇಲಾಖೆಯ ವಿವಿಧ ಕಾರ್ಯಕ್ರಮಗಳಾದ ಸಚೇತನ, ಎಫ್ಎಲ್ಎನ್, ಇಸಿಸಿಇ, ಸಿಆರ್ಪಿ ಮತ್ತು ಬಿಆರ್ಪಿಗಳ ಕಾರ್ಯಸೂಚಿ, ತರಗತಿ ನಿರ್ವಹಣೆ, ಶಾಲಾ ಭೇಟಿ, ಸಿಆರ್ಸಿಗಳ ಬಲವರ್ಧನೆ ಹಾಗೂ ನಾವೀನ್ಯಯುತವಾದ ಶಿಕ್ಷಣ ಬಗ್ಗೆ ತರಬೇತಿ ನೀಡಲಾಯಿತು. ಚಿಕ್ಕೋಡಿ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಉಪನ್ಯಾಸಕರಾದ ಕುಮಾರ್ ಮಾದರ್, ಎಸ್ಬಿ ಹಿರೇಮಠ್ ಹಾಗೂ ಬ್ರಹ್ಮಾನಂದ್ ಕೊಕಟ್ನೂರ್, ಚಿಕ್ಕೋಡಿ ವಿಭಾಗ ಸಿಆರ್ಸಿಗಳು, ಬಿಆರ್ಸಿಗಳು ಹಾಗೂ ಕಾರ್ಯಕ್ರಮ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಹಾಗೂ ತರಬೇತಿದಾರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನಕನವರು, UK first news, Raibag.
English Kannada ಭಾಷೆ ಒಳಗ ಕನ್ನಡ ಭಾಷೆ ಸರಳ ಪದಗಳನ್ನು ಓದಲಿಕ್ಕೆ ಮಗುವಿಗೆ ಒಂದು 40 ಪದಗಳನ್ನ ಆ ಮಗು ಓದಾಕ ಬರ್ಲಿಕ್ಕಂದ್ರ ಒಂದು ನಿಮಿಷದೊಳಗ ಸರಳ ಪದಗಳನ್ನ ಅರಸ, ಆನೆ, ಇಲಿ ಹಿಂಗೆಲ್ಲ ಓದಿಸಿದ್ರೆ ನಾವು ಪ್ರಾಥಮಿಕ ಹಂತದೊಳಗ. ಹಿಂಗ ಆ ಮಗುವಿಗೆ 40 ಪದಗಳನ್ನ ಓದಾಕ ಆಗದೆ ಹೋತಂದ್ರ ಆ ಮಗು ಎಫ್ಎಲ್ಎನ್ ಮಗು. 45ರಿಂದ 50 ಇಂಗ್ಲಿಷ್ ಶಬ್ದಗಳನ್ನ ಆ ಮಗು ಓದಾಕ ಬರ್ಲಿಕ್ಕಂದ್ರ ಆ ಮಗು ಎಫ್ಎಲ್ಎನ್ ಮಗು. ಹಿಂಗ ಲೆಕ್ಕ ಮಾಡಿ ನಾವು ಮಕ್ಕಳನ್ನ ತಗೊಳ್ಕೊಂಡಿಲ್ಲ. ಓದಕ ಬರಕ ಯಾವ ಹುಡುಗ ಬರೋದಿಲ್ಲ, ಆ ಹುಡುಗ ಮಾಹಿತಿ ಕೊಡೋದು ತಗೊಂಡಿವಿ. ಡಾಟಾ ಏನಾಗ್ತದಪ್ಪ ಅಂದ್ರೆ ಹೆವಿ ಟ್ರೆಮೆಂಡಸ್ ಆಗ್ತದೆ. 10,000, 15,000 ಮಕ್ಕಳು ಏನಪ್ಪ ಅಂದ್ರೆ ನಾವು ಇಲಾಖೆಗೆ ತಪ್ಪು ಮಾಹಿತಿ ರವಾನಿಸ್ತಕ್ಕಂಥ ಕೆಲಸವನ್ನ ಮಾಡೋದ್ರಲ್ಲಿ ತೊಡಗಿದ್ದೀವಿ ಅಂತಕ್ಕಂಥ ಭಾವನೆ ಅದ ನಮ್ಗೆ. ಸೊ ದಯವಿಟ್ಟು ಸಿಆರ್ಪಿಗಳು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಕ್ಲಸ್ಟರ್ ಹಂತದೊಳಗಡೆ ತಮ್ಮ ತಮ್ಮ ಮುಖ್ಯೋಪಾಧ್ಯಾಯರ ಸಭೆಯನ್ನು ಕರೆದು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಮಾಹಿತಿಯನ್ನು ಅವ್ರಿಗೆ ಪೂರ್ಣ ಪ್ರಮಾಣದ ಮಾಹಿತಿಯನ್ನು ಕೊಡ್ಬೇಕು. ಕಲಿಕೆಯಲ್ಲಿ ಯಾಕೆ ಮಕ್ಕಳು ಹಿಂದುಳಿದ, ರೈಟ್ ಎಜುಕೇಶನ್ ಆಕ್ಟ್ ಪ್ರಕಾರ ನನಗೆ ಇವ್ರು ಕಲಿಸಿಲ್ಲ ಅಂತಂದ್ರೆ ಆ ಆಕ್ಟ್ಗಳನ್ನು ಓದೋದು ಸರ್, ಯಾಕಂದ್ರೆ ನಮ್ಮ ತರಬೇತಿ ಯಾಕೆ ಬಂದಿಲ್ಲ. ಆ ಆಕ್ಟ್ಗಳನ್ನು ನೀವು ಓದ್ರೆ ಗೊತ್ತಾಗ್ತದ, ಆ ಮಗು ನನಗೆ ಕಲಿಸಿಲ್ಲ ಇವ್ರು ಶಿಕ್ಷಕರು ಅಂತ ತಿಳ್ಕೊಂಡು ನಮ್ಮ ಕೇಸ್ ದಾಖಲೀಕರಣ ಮಾಡ್ಬೋದು ಸರ್.